ಎಲ್ಲರಿಗೂ ಶುಭೋದಯ. ಇಂದಿನ ಸಂಗತಕ್ಕೆ ಎಲ್ಲರಿಗೂ ಸ್ವಾಗತ. ವಿಷಯ ಸಂವಿಧಾನಕ್ಕೆ ವಂದಿಸುವೆ. ವಾಸಿಸಲು ಯೋಗ್ಯವಾದ ಮನೆ, ಕರೆಂಟು ಮೊದಲಾದ ಯಾವ ಸೌಲಭ್ಯವೂ ಇಲ್ಲದೆ ಅರಣ್ಯದ ಗಡಿಯಲ್ಲಿ ಗುಡಿಸಲು ಕಟ್ಟಿಕೊಂಡು ವಾಸಿಸುತ್ತಿದ್ದ ಕೊಡಗು ಕೇರಳ ಗಡಿಯ ಪಣಿಯರ್ ಎಂಬ ಬುಡಕಟ್ಟು ಸಮುದಾಯಕ್ಕೆ ಸೇರಿದವಳು ನಾನು. ನನ್ನ ತಂದೆ ತಾಯಿ ಇಬ್ಬರೂ ಕುಮರಿ ಬೇಸಾಯದ ಜೊತೆಗೆ ಭೂಮಾಲೀಕರ ತೋಟಗಳಿಗೆ ಹೋಗಿ ಕೂಲಿ ಕೆಲಸ ಮಾಡುತ್ತಿದ್ದರು. ಆದರೆ ಸಂವಿಧಾನ ನೀಡಿದ ಶಿಕ್ಷಣದ ಹಕ್ಕು ನನ್ನ ಓದಿಗೆ ಕಂದೀಲಾಯಿತು. ಬದುಕಿನ ಸೆಣಸಾಟ, ಪ್ರಕೃತಿ ನಡುವಿನ ಅವಿನಾಭಾವ ಸಂಬಂಧ, ಪ್ರಾಣಿ ಪಕ್ಷಿಗಳ ನಡುವಿನ ಹೊಂದಾಣಿಕೆ, ನೆರೆಹೊರೆಯ ಬಾಂಧವ್ಯಗಳ ಜೊತೆಗೆ ಜಾತಿಯ ಅಸ್ಮಿತೆ, ಲಭ್ಯವಾಗದ ಸರ್ಕಾರದ ಸೌಲಭ್ಯಗಳು, ಕೀಳಿರಿಮೆ ವ್ಯಕ್ತಪಡಿಸುವ ಜನವರ್ಗದವರ ನಡುವಿನ ಬದುಕು, ಪರಿಸದ ಪರಿಸರದ ಮಡಿಲಿನಲ್ಲಿ ನೆಮ್ಮದಿ ನೀಡದ ಅರಣ್ಯ ಸಿಬ್ಬಂದಿಗಳ ಕಿರುಕುಳ, ನಮ್ಮ ಸಮುದಾಯದವರು ಬದುಕುತ್ತಿರುವ ನೆಲಕ್ಕೆ ಇಂದಿಗೂ ಹಕ್ಕು ದಾಖಲೆಗಳಿಲ್ಲದೆ ಇರುವ ದುರಂತ, ಸಮುದಾಯ ಗುರುತಿಸುವಲ್ಲಿ ಧೋರಣೆ, ಇಂತಹ ಮೂಲಭೂತ ಸಮಸ್ಯೆಗಳೊಂದಿಗೆ ನಮ್ಮ ಪಣಿಯನ್ ಬುಡಕಟ್ಟು ಸಮುದಾಯದವರು ಬದುಕು ರೂಪಿಸಿಕೊಳ್ಳುತ್ತಿದ್ದಾರೆಂದರೆ ಅದಕ್ಕೆ ನಿಜವಾಗಿಯೂ ಸಂವಿಧಾನವೇ ಕಾರಣ. ಸುಮಾರು ನಾಲ್ಕೈದು ವರ್ಷಕ್ಕಾಗಲೇ ನನ್ನನ್ನು ಶಾಲೆಗೆ ಸೇರಿಸಬೇಕೆಂದು ಮನೆಯಲ್ಲಿ ನಿರ್ಧರಿಸಿದರು. ವಯಸ್ಸಿನ ನಿರ್ಬಂಧವಿದ್ದ ಕಾರಣ ಸೇರಿಸಿಕೊಳ್ಳಲಾಗಲಿಲ್ಲ. ಅಷ್ಟು ಹೊತ್ತಿಗಾಗಲೇ ನಮ್ಮ ಊರಿಗೆ ಜೀವಜಲ ಎಂಬ ಕ್ರೈಸ್ತ ಸಂಸ್ಥೆಯೊಂದು ಪ್ರವೇಶಿಸಿತ್ತು. ಜೀವಜಲದ ಕಾರ್ಯನಿರ್ವಾಹಕರೊಬ್ಬರು ನನ್ನ ಕಲಿಕೆಯನ್ನು ಕಂಡು ಇವಳನ್ನು ಸರ್ಕಾರಿ ಶಾಲೆಗೆ ಸೇರಿಸಿ ಚೆನ್ನಾಗಿ ಓದುತ್ತಿದ್ದಾಳೆ ಎಂದು ತಂದೆ ತಾಯಿಯಲ್ಲಿ ತಿಳಿಸಿದ್ದರಂತೆ. ಅದನ್ನು ಕೇಳಿದ ಅಪ್ಪ ಮಚ್ಚೂರು ಸರ್ಕಾರಿ ಶಾಲೆಯ ಪ್ರಾಥಮಿಕ ಶಾಲೆಗೆಂದು ಕರೆದುಕೊಂಡು ಹೋದರು. ಮಚ್ಚೂರೆಂದರೆ ಯಾವುದೇ ಅನುಕೂಲ ಇರದ ಒಂದು ಹಳ್ಳಿ. ಆರು ಕಿಲೋಮೀಟರ್ ನಡೆದು ಹೋಗಿ ಒಂದರಿಂದ ಐದನೇ ತರಗತಿಯವರೆಗೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಓದಿದ್ದಾಯಿತು. ಅಪ್ಪ ಅಮ್ಮ ಶಿಕ್ಷಣ ಬಲ್ಲವರೆಲ್ಲರೂ ಬಲ್ಲವರಲ್ಲ. ಆದರೂ ಹತ್ತಿಪ್ಪತ್ತು ರೂಪಾಯಿಗೆ ಕೂಲಿ ಮಾಡಿಕೊಂಡು ಮಕ್ಕಳಾದರೂ ಶಿಕ್ಷಣ ಪಡೆಯಲಿ ಎಂದು ಕನಸು ಕಟ್ಟಿದರು. ಮೂವರು ಮಕ್ಕಳಿಗೆ ಓದಿಸಬೇಕೆಂದರೂ ಹಣವೂ ಬೇಕಿತ್ತು. ಈ ಆರ್ಥಿಕ ಸಮಸ್ಯೆ ಸರಿದೂಗಿಸಲು ಮೇಕೆ ಸಾಕಿಕೊಂಡು ಕುಮರಿ ಬೇಸಾಯದಿಂದ ಬರುತ್ತಿದ್ದ ಭತ್ತ ರಾಗಿಯನ್ನು ಮಾರುತ್ತಲೇ ಓದಿಗೆ ನೆರವಾದರು. ಹೀಗೆ ಆರಂಭವಾದ ನನ್ನ ಓದಿನ ಪಯಣಕ್ಕೆ ಅಡಿಪಾಯದಂತಿದ್ದ ಸಂವಿಧಾನ ಕಾರ್ಯಕ್ರಮ ಸಂಯೋಜಕಳಾಗಿ ಕೆಲಸ ಆರಂಭಿಸಿದೆ. ಬಿ ಎಡ್ ಓದಿದ್ದರಿಂದ ನಂತರ ಪ್ರಾಥಮಿಕ ಶಾಲೆಯೊಂದಕ್ಕೆ ಶಿಕ್ಷಕಿಯಾದೆ. ಕಾರ್ಯವೈಖರಿ ಕಂಡ ಅಧಿಕಾರಿಗಳು ಗಿರಿಜನ ಆಶ್ರಮ ಶಾಲೆಯ ಮಕ್ಕಳಿಗೆ ಶಿಕ್ಷಕಿಯಾಗುವ ಅವಕಾಶ ಒದಗಿಸಿದರು. ವಿದ್ಯಾರ್ಥಿಗಳನ್ನು ಗಮನಿಸುತ್ತಿದ್ದರೆ ನನ್ನ ಪ್ರತಿಭೆಗಳಂತೆ ಭಾಸವಾಗುತ್ತಿತ್ತು. ಹಾಗಾಗಿ ಮಕ್ಕಳೊಂದಿಗೆ ಬೆರೆತು ಒಡನಾಡಿದೆ. ಶಾಲೆ ಬಿಟ್ಟಂತಹ ಮಕ್ಕಳೆಲ್ಲ ಮತ್ತೆ ಶಾಲೆಗೆ ಬಂದರು. ಜವಾಬ್ದಾರಿ ಹೆಚ್ಚುತ್ತಲಿತ್ತು. ಇದೇ ವೇಳೆ ಸ್ನಾತಕೋತ್ತರ ಮತ್ತು ಡಾಕ್ಟರೇಟ್ ಪದವಿಗಾಗಿ ದಾಖಲಾತಿ ಆರಂಭಗೊಂಡಿದೆ ಎಂದು ಸ್ನೇಹಿತರಿಂದ ಮಾಹಿತಿ ದೊರೆತದ್ದೇ. ಓದುವ ಕನಸು ಮತ್ತೆ ಚಿಗುರಿತು. ಮುಂದೆ ಪಣಿಯನ್ ಬುಡಕಟ್ಟಿನ ಸಾಮಾಜಿಕ ಅಧ್ಯಯನ ಎಂಬ ವಿಷಯದಲ್ಲಿ ಸಂಶೋಧನೆ ಕೈಗೊಂಡು ಪಿ ಎಚ್ ಡಿ ಪದವಿಯನ್ನು ಪಡೆದೆ. ಈಗ ಗಣರಾಜ್ಯದ ದಿನದಂದು ಈ ಎಲ್ಲ ಅವಕಾಶಕ್ಕಾಗಿ ನಾನು ಸಂವಿಧಾನಕ್ಕಾಗಿ ವಂದಿಸುವೆ ಎಂದು ಹೇಳುತ್ತಿದ್ದಾರೆ ನಮ್ಮ ಪಣಿಯರ್ ಬುಡಕಟ್ಟಿಗೆ ಸೇರಿದ ಯುವತಿ. ನಾವು ನೀವು ಹೀಗೆ ಅಲ್ಲವೇ? ಸಂವಿಧಾನ ಒದಗಿಸಿದಂತಹ ಈ ಒಂದು ಅವಕಾಶಕ್ಕಾಗಿ ನಾನೂ ಸಹ ಸಂವಿಧಾನಕ್ಕೆ ವಂದಿಸುವೆ. ಧನ್ಯವಾದಗಳು ಕೇಳಿದ್ದಕ್ಕೆ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.